ನಮಸ್ಕಾರ. ನಾವು ಇವತ್ತು ತೂರ್ಯ ಸಂಭಾಷಣೆಯಿಂದ ಒಂದು ವಚನವನ್ನ ಸ್ವಲ್ಪ ಆಳವಾಗಿ ನೋಡೋಣ ಅಂತಿದ್ದೇವೆ.
<laughs> ಇದರಲ್ಲೊಂದು ಹೋಲಿಕೆ ಇದೆ ಅಲ್ವಾ? ದೊಡ್ಡ ಸಾಗರದಲ್ಲಿ ನಕ್ಷತ್ರ ನೋಡಿಕೊಂಡು ದೋಣಿ ನಡೆಸೋ ಹಾಗೆ.
ಹೌದು ಹೌದು.
ಇದು ಅಂದ್ರೆ ಲೌಕಿಕ ಬದುಕಿನ ಕಷ್ಟದ ದಾರಿ ಮತ್ತೆ ಆಧ್ಯಾತ್ಮಿಕ ಅರಿವಿನ ನೇರ ದಾರಿ, ಇವೆರಡರ ನಡುವಿನ ಒಂದು ರೂಪಕ ಅಂತ ಹೇಳ್ಬೋದು.
ಸರಿ, ಹಾಗಾದ್ರೆ ಸ್ವಲ್ಪ ಬಿಡಿಸಿ ನೋಡೋಣ ಇದನ್ನ. ಆ ವಚನದ ಮೊದಲ ಭಾಗ ಹೇಳುತ್ತೆ, ಅಪಾರ ಘನಗಂಭೀರದ ಅಂಬುಧಿಯಲ್ಲಿ ತಾರಾಪಥವಂ ನೋಡಿ ನಡೆಯೇ ಭೈತ್ರದಿಂದ.
ಬಹಳ ದೊಡ್ಡ ಸಾಗರ, ದ್ವೀಪ ದ್ವೀಪಾಂತರಕ್ಕೆ ಸಕಲ ಪದಾರ್ಥವ ನೇಯ್ದಿಸುವುದು.
ಅಂದ್ರೆ ನಕ್ಷತ್ರಗಳ ದಾರಿ ನೋಡ್ಕೊಂಡು ದೋಣಿಯಲ್ಲಿ ಒಂದು ದ್ವೀಪದಿಂದ ಇನ್ನೊಂದಕ್ಕೆ ವಸ್ತುಗಳನ್ನ ಸಾಗಿಸೋದು.
ಹೌದು, ಇಲ್ಲಿ ಗಮನಿಸಬೇಕು, ಈ ಅಂಬುಧಿ ಅಂದ್ರೆ ಬರೀ ಸಮುದ್ರ ಅಲ್ಲ. ಇದು ಬಹುಶಃ ಭವಸಾಗರ ಇರ್ಬೋದು, ನಮ್ಮ ಸಂಸಾರ, ಜೀವನದ ಜಂಜಾಟಗಳು.
ಹೌದು, ಅಥವಾ ಜ್ಞಾನದ ಆಳ ಕೂಡ ಆಗಿರಬಹುದಾ?
ಆ ಸಾಧ್ಯತೆಯೂ ಇದೆ ಖಂಡಿತ. ಜ್ಞಾನಸಾಗರ. ಆಮೇಲೆ ತಾರಾಪಥ ಅಂದ್ರೆ
ನಕ್ಷತ್ರಗಳ ದಾರಿ.
ಅಂದ್ರೆ ನಮ್ಗೆ ದಾರಿ ತೋರಿಸೋದು, ಬಹುಶಃ ಶಾಸ್ತ್ರಗಳು, ಗುರುವಿನ ಉಪದೇಶ ಅಥವಾ ನೀತಿ ನಿಯಮಗಳು.
ಸರಿ, ಹಾಗಾದ್ರೆ ಭೈತ್ರ ಅಂದ್ರೆ ಆ ದೋಣಿ.
ಅದು ನಮ್ಮ ಸಾಧನೆ, ನಮ್ಮ ಪ್ರಯತ್ನ, ನಮ್ಮ ಅಭ್ಯಾಸ.
ಮತ್ತೆ ಈ ಸಕಲ ಪದಾರ್ಥವನ್ನು ಸಾಗಿಸುವುದು, ಅದು ಬರೀ ವ್ಯಾಪಾರನ ಅಥವಾ ಬೇರೆ ಅರ್ಥ ಇದೆಯಾ?
ಅದಕ್ಕೆ ಆಳವಾದ ಅರ್ಥ ಇರ್ಬೋದು ಅನ್ಸುತ್ತೆ. ನಮ್ಮ ಕರ್ಮಗಳ ಫಲಗಳನ್ನ ಒಂದು ಜನ್ಮದಿಂದ ಇನ್ನೊಂದಕ್ಕೆ ತಗೊಂಡೋಗೋದು.
ಓ ಹೌದು.
ಅಥವಾ ಲೌಕಿಕ ಜ್ಞಾನವನ್ನ ಕಷ್ಟಪಟ್ಟು ಸಂಪಾದಿಸಿ ಅದನ್ನ ಅನ್ವಯಿಸೋ ಪ್ರಯತ್ನ ಇರ್ಬೋದು.
ಅಂದ್ರೆ ಆ ದಾರಿ ತುಂಬಾ ಉದ್ದ, ತುಂಬಾ ಕಷ್ಟದ್ದು ಅಂತ ಅನ್ಸುತ್ತೆ.
ಖಂಡಿತವಾಗಿ. ಇದು ಒಂದು ಕ್ರಮಬದ್ಧವಾದ ದಾರಿ ಸರಿ, ಆದರೆ ತುಂಬಾ ಸಮಯ ತಗೊಳ್ಳುತ್ತೆ, ನಿಧಾನ, ಮತ್ತೆ ಗುರಿ ಮುಟ್ಟುತ್ತೀವಾ ಇಲ್ವಾ ಅನ್ನೋ ಗ್ಯಾರಂಟಿ ಏನೂ ಇಲ್ಲ.
ಹೌದು, ಇಲ್ಲಿಂದಾನೇ ವಚನ ಒಂದು ಥರ ಯೂಟರ್ನ್ ತಗೊಳುತ್ತೆ ಅಲ್ವಾ?
ನಿಜ. ವಿಷಯ ಇಲ್ಲಿಂದ ತುಂಬಾ ಇಂಟ್ರೆಸ್ಟಿಂಗ್ ಆಗುತ್ತೆ. ವಚನದ ಎರಡನೇ ಭಾಗ ಹೇಳುತ್ತೆ, ಎನ್ನ ದೇವ ಚೆನ್ನಮಲ್ಲಿಕಾರ್ಜುನಯ್ಯನ ಸಮೀಪ ತೂರ್ಯ ಸಂಭಾಷಣೆಯ ನರಿದಡೆ ಮುನ್ನಿನಿಲ್ಗೈವಿಸುವುದು. ಇದು ಮೊದಲ ಭಾಗಕ್ಕೆ ಪೂರ್ತಿ ವ್ಯತಿರಿಕ್ತವಾಗಿದೆ.
ಹೌದು ಹೌದು, ಇದು ಬಹಳ ಮುಖ್ಯವಾದ ಮಾತು. ಆ ತೂರ್ಯ ಸಂಭಾಷಣೆ ಅನ್ನೋ ಪದ ಇದೆಯಲ್ಲ, ಅದೇನು ಸಾಮಾನ್ಯ ಮಾತ?
ಇಲ್ಲ, ಖಂಡಿತ ಅಲ್ಲ. ತೂರ್ಯ ಅಂದ್ರೆ ನಾಲ್ಕನೇ ಸ್ಥಿತಿ. ನಮ್ಮ ಎಚ್ಚರ, ಕನಸು, ನಿದ್ದೆ ಇದನ್ನೆಲ್ಲ ಮೀರಿದ ಒಂದು ಅತೀಂದ್ರಿಯ ಪ್ರಜ್ಞೆ.
ಓ,
ಹಾಗಾಗಿ ತೂರ್ಯ ಸಂಭಾಷಣೆ ಅಂದ್ರೆ ಅದು ಮಾತಿಲ್ಲದ ಮಾತುಕತೆ ಇರಬಹುದು, ಆತ್ಮದ ಜೊತೆಗಿನ ಸಂವಾದ ಅಥವಾ ದೇವರ ಜೊತೆಗಿನ ನೇರ ಅನುಭೂತಿ, ಮಧ್ಯವರ್ತಿಗಳ್ಯಾರೂ ಇಲ್ದೆ.
ಅಂದ್ರೆ ಮೊದ್ಲು ಹೇಳಿದ ಹಾಗೆ ನಕ್ಷತ್ರ ನೋಡಿ ಕಷ್ಟಪಟ್ಟು ದೋಣಿ ನಡೆಸೋ ಅಗತ್ಯನೇ ಇಲ್ಲ.
ಹಾಗೆ ಅನ್ಸುತ್ತೆ.
ಈ ತೂರ್ಯ ಸಂಭಾಷಣೆ ಗೊತ್ತಾದ್ರೆ ಸಾಕು, ಅದು ನೇರವಾಗಿ ಮುನ್ನಿಲಿಡಕ್ಕೆ ಕರ್ಕೊಂಡು ಹೋಗತ್ತೆ ಅಂತ. ಈ ಮುನ್ನಿಲಿಡಿಗೆ ಅಂದ್ರೆ ಏನು?
ಅದೇ ಒಂದು ದೊಡ್ಡ ಪ್ರಶ್ನೆ. ಮುನ್ನಿಲಿಡಿಗೆ ಅಂದ್ರೆ ಬಹುಶಃ ಎಲ್ಲದರ ಆರಂಭಕ್ಕೆ, ಮೂಲಕ್ಕೆ ಅಂತ ಇರ್ಬೋದು.
ಮೂಲ ಕಾರಣಕ್ಕೆ.
ಹೌದು, ಅಥವಾ ನೇರವಾಗಿ ತಕ್ಷಣವೇ ಚನ್ನಮಲ್ಲಿಕಾರ್ಜುನನ ಹತ್ತಿರಕ್ಕೆ, ಆ ಪರಮಸತ್ಯಕ್ಕೆ ಸೇರಿಸುವುದು ಅಂತ. ಸಮಯ, ಸ್ಥಳ ಎಲ್ಲವನ್ನೂ ಮೀರಿದ ಒಂದು ಸ್ಥಿತಿಯದು. ಮುಖ್ಯವಾದ ಪಾಯಿಂಟ್ ಏನಂದ್ರೆ, ಈ ದಾರಿ ಮೊದಲು ಹೇಳ್ದ ಹಾಗೆ ಹಂತ ಹಂತವಾಗಿ ಹೋಗೋದಲ್ಲ, ಇದು ಕ್ಷಿಪ್ರ, ತತ್ಕ್ಷಣದ್ದು.
ಹಾಗಾದ್ರೆ ಒಟ್ಟಾರೆಯಾಗಿ ಈ ವಚನ ಏನ್ ಹೇಳುತ್ತೆ? ಲೌಕಿಕ ಪ್ರಯತ್ನಗಳು, ಶಾಸ್ತ್ರ ಓದೋದು, ಕರ್ಮ ಮಾಡೋದು ಇದೆಲ್ಲ ಮುಖ್ಯ ಇರ್ಬೋದು, ಆದ್ರೆ ಕೊನೆಗೆ ದೇವರನ್ನ ಸೇರೋಕೆ ಅಥವಾ ಸತ್ಯ ತಿಳ್ಕೊಳ್ಳೋಕೆ ಆಳವಾದ ನಮ್ಮ ಸ್ವಂತ ಅನುಭವ, ಅಂದ್ರೆ ಆ ತೂರ್ಯ ಸಂಭಾಷಣೆ ಇದೆಯಲ್ಲ, ಅದೇನೇ ನೇರ ದಾರಿ, ಬೇಗ ಕರ್ಕೊಂಡು ಹೋಗೋ ದಾರಿ ಅಂತ ಅಲ್ವಾ?
ಆದರೆ ಖಚಿತವಾಗಿ. ಇದು ಒಂದು ರೀತಿ ಆಂತರಿಕ ಅರಿವಿಗೆ ಹೆಚ್ಚಿನ ಪ್ರಾಮುಖ್ಯತೆ ಕೊಡುತ್ತೆ, ಹೊರಗಿನ ಸಾಧನೆಗಳಿಗಿಂತ.
ಹೌದು.
ಆದರೆ ಇದು ಕೆಲವು ಮುಖ್ಯವಾದ ಪ್ರಶ್ನೆಗಳನ್ನೇ ಎತ್ತುತ್ತೆ. ಈಗ ಸಾಗರದಲ್ಲಿ ನಕ್ಷತ್ರ ನೋಡಿ ಹೋಗೋದೊಂದು ರೀತಿ ಕಲಿಯೋಬಹುದಾದ ವಿಧಾನ ಅಲ್ವಾ?
ಹೌದು, ಅದಕ್ಕೊಂದು ಕ್ರಮ ಇದೆ.
ಆದರೆ ಈ ತೂರ್ಯ ಸಂಭಾಷಣೆಯನ್ನ ಅರಿಯೋದು ಹೇಗೆ? ಅದರ ಸ್ವರೂಪ ಏನು? ಎಲ್ಲರಿಗೂ ಸಾಧ್ಯನಾ ಅದು, ಅಥವಾ ಕೆಲವರಿಗೆ ಮಾತ್ರನಾ?
ನಿಜವಾದ ಪ್ರಶ್ನೆ ಅದು. ಮತ್ತು ಆ ಅರಿವು ಬಂದ್ರೆ ಅದು ಮುನ್ನದಲಿಗೆ ಹೇಗೆ ಕರ್ಕೊಂಡು ಹೋಗುತ್ತೆ, ಆ ಪ್ರಾಸೆಸ್ ಏನು? ಈ ಪ್ರಶ್ನೆಗಳು ನಮ್ಮನ್ನ ಮತ್ತೆ ವಚನದ ಅರ್ಥದ ಹುಡುಕಾಟಕ್ಕೆ ತಳ್ಳುತ್ತೆಲ್ವಾ? ಲೌಕಿಕ ಜ್ಞಾನದ ಆಚೆಗೆ ಒಂದು ನೇರವಾದ ತಿಳುವಳಿಕೆ ಇದೆ ಅನ್ನೋ ಸೂಚನೆ ಇದು.
ಹೌದು, ಬಹುಶಃ ಆ ತುರ್ಯ ಸಂಭಾಷಣೆ ಅನ್ನೋದು ಹೊರಗಿನ ಶಬ್ದಗಳದ್ದಲ್ಲ, ಅದು ನಮ್ಮ ಒಳಗಿನ ಮೌನದಲ್ಲಿ ನಡೆಯೋದಿರ್ಬೋದೇನೋ. ಅದನ್ನ ಹೇಗೆ ತಲುಪೋದು, ಆಮೇಲೆ ಮುನ್ನಿಲಿಗೆ ಸೇರೋದು ಅಂದ್ರೆ ಅದರ ನಿಜವಾದ ಅರ್ಥ ಏನು ಅನ್ನೋದು, ಅದು ನಾವು ನೀವು ಯೋಚನೆ ಮಾಡಬೇಕಾದ ವಿಷಯ.